ಮನೆಗೆ ನೀಡಿ ನೀಡಿ ನಮ್ಮ ಮನೆತನ ನಾಶ ಮಾಡಕ್ ನಾವು ತಯಾರಿಲ್ಲ, ನಾವು ನೀಡಂಗಿಲ್ಲ ಅಂತ ತಿಳ್ಕೊಂಡಂದ್ರು. ಆ ಎಷ್ಟು ಹಠ ಮಾಡ್ತಿರ್ತಾನ, ನೀಡ್ರಿ ನಿಮಗ್ ಒಳ್ಳೇದಾಗುತ್ತಾ, ನಿಮ್ಮ ಪುಣ್ಯ ಬರ್ತೈತೆ, ನೀಡ್ರಿ ಅಂತ ತಿಳ್ಕೊಂಡಂತಾನ. ನೀಡಕ್ ತಯಾರಿಲ್ಲ ಶರಣರು, ನೀಡಕ್ ತಯಾರಿಲ್ಲ. ನೋಡಿ ಹೆಂಗಿದೆ. ಇಲ್ಲಾಂದ್ರೆ ಒಂದಿಷ್ಟು ಮಂದಿ ಏನಂತಾರ, ಕೈ ಕಾಲಿಲ್ಲ ಅಂತಾರ, ಇಲ್ಲಾಂದ್ರ ನಾಳೆಗ್ ಬಾ ಅಂತಾರ, ನಾಡ್ದ ಬಾ ಅಂತ ತಿಳ್ಕೊಂಡಂತಾರ, ಅಮಾಸೆ ಐತೆ ಅಂತಾರ, ಹುಣಿವ್ ಐತೆ ಅಂತಾರ. ಹೌದಲ್ರಿ? ಇವತ್ತು ನಮ್ಮ ಮನಿ ವಾರ್ರಿ, ನೀಡಂಗಿಲ್ಲ. ನಾವು ಲಕ್ಷ್ಮೀ ಪೂಜೆ ಮಾಡಿ ಇವತ್ತು ನೀಡಂಗಿಲ್ಲ ನಾವು. ಹೌದ್ರಿ? ನಾವು ಲಕ್ಷ್ಮೀ ಪೂಜೆ ಮಾಡಿ ನೀಡಂಗಿಲ್ಲ. ಇವತ್ತು ದೀಪಾವಳಿಗೆ ಲಕ್ಷ್ಮಿ ಐತಿ, ನಾವು ನೀಡಂಗಿಲ್ಲ ಅಂತ. ಹಾ, ಮನಿ ವಾರ ಐತ್ರಿ, ನಮ್ಮ ಮನೆ ದೇವ್ರ ವಾರ ಐತಿ, ನೀಡಂಗಿಲ್ಲ. ದೇವ್ರು ಹೇಳ್ಯಾನ ನಾವು ನೀಡ್ಬೇಡ ಅಂತೇಳಿ. ಶರಣರ ಒಂದ್ ತುತ್ತು ಪ್ರಸಾದ ನೀಡ್ರಿ, ಒಂದು ತುತ್ತು ಪ್ರಸಾದ ನೀಡಲ್ಲ, ನೀ ಹಾಗ ಬಾ, ಹೋಗಿ ಬಾ, ನಾಳೆಗೆ ಬಾ ಅಂತ ತಿಳ್ಕೊಂಡು ಹೇಳುವಂಥದ್ದು ನಿಮಗೆ ದಾನವಲ್ಲ. ಆ ಯಾವಾಗ ಒಂದು ಸಲ ನೀ ಕೇಳಿದ ಬಳಿಕ ನೀಡಿದ್ರಪ್ಪ ಅಂತ ತಿಳ್ಕೊಂಡಂದ್ರ ಆ ದಾನ ಹಾಲಿನ ಸಮಾನ ಅಂತ. ಒಂದೇ ಸರಕ ಒಂದೇ ಸಲ ನಿಮಗ ಏನಾದ್ರೂ ಕೇಳಿದ ಬಳಿಕ ನೀಡಿದ್ರಪ್ಪ ಅಂತ ತಿಳ್ಕೊಂಡ್ರ ಅದು ಹಾಲಿನ ಸಮಾನ. ಎರಡು ಸಲ ಕೂಗಿದಾಗ ನೀವು ನೀಡಿದ್ರಿ ಅಂತ ತಿಳ್ಕೊಂಡ್ರ ಅದು ನೀರಿನ ಸಮಾನ. ಗಟ್ಟಿಯಾಗಿ ಇವ್ರ ಮನೆಯಾಗ ನಾನು ನೀಡಿಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಹಠ ಮಾಡಿ ನೀಡಿಸ್ಕೊಂಡು ಹೋಗ್ತಾರ, ಅದು ರಕ್ತದ ಸಮಾನ. ರಕ್ತದ ಸಮಾನ ಅಂತ ಕರೀತಾರೆ, ರಕ್ತದ ಸಮಾನ. ಹಾಗಾಗೋದಕ್ಕೆ ಬೇಡ. ಅದಕ್ಕೆ ದಾನವನ್ನ ನೀಡ್ಬೇಕಾರ, ಭಿಕ್ಷೆ ನೀಡ್ಬೇಕಾರ ಒಂದೇ ಸರಕ ಯಪ್ಪ ತಡಿ ಅಂತ ತಿಳ್ಕೊಂಡು ಅನ್ನೋದು ನೀಡೇ ಬಿಡ್ಬೇಕಂತ. ಮನಸ್ಸು ಯಾವಾಗ ಬರ್ತೈತೆ ಆವಾಗ ಬಂದು ನೀಡ್ಬೇಕು. ಮನಸ್ಸು ಭಾಳ ಕೊಟ್ಟಿರ್ತೈತ್ರಿ ಇದು. ತಗೊಂಡೋಗಿ ನೀವು ಅಂತಿರ್ತೀರಿ ಏನಂತ, ಇವೇ ಪಟ್ಟಿ ಕೊಡ್ಬೇಕಂತ ತಿಳ್ಕೊಂಡು ಅಂತಿರ್ತೈತಿ ಮನಸ್ಸು. ಕೆಲವೊಬ್ರು ಮನಸ್ಸು ಅಂತಿರ್ತೈತೆ ಅಂತ ಏನಂತ, ಯಾವನೊಬ್ರು ಪಟ್ಟಿ ಕೇಳಿದ್ರಂತ, ಊರ ಪುರಾಣ ಹಚ್ಚಿದ್ರು, ಪಟ್ಟಿ ಕೇಳಿದ್ರಂತ. ಅವ ಪಟ್ಟಿ ಕೇಳಕ್ ಹೋದಾಗ ಏನಂದ್ರು, ಅವನು ಕೇಳಿದ್ರು, ಯಪ್ಪ ಮತ್ತೇನ್ ಪಟ್ಟಿ ಏನ್ ಕೊಡ್ತಿದಿ? ಅವ ಅಂದ ನಾಲ್ಕುನೂರ ಒಂದ್ ರೂಪಾಯಿ ಬರ್ಕೋರಿ ಅಂದ. ನಾಲ್ಕುನೂರ ನಾಲ್ಕುನೂರ ಒಂದ್ ರೂಪಾಯಿ ಅಂದಗಳಿಗೆ ಭಾಳ ಖುಷಿ ಆಯ್ತು. ಎಂದೂ ಕೊಡ್ಲಾರ್ದ ಜಿಪ್ಪುಣ ಕೊಡಕತ್ತಾನ ಅಂತ ತಿಳ್ಕೊಂಡು ಭಾಳ ಖುಷಿ ಆಗಿ ಆಯ್ತಪ್ಪ ಕೊಡು ಅಂದ. ಇವತ್ತಿಲ್ಲ ನಾಳೆ ಬಾ ಅಂದ. ಅಂದ ಬಳಿಕ ಇವರು ಸುಮ್ಮನೆ ಇರ್ಲಿಲ್ಲ. ಸಮಿತಿ ಅವ್ರು ಏನ್ ಮಾಡಿದ್ರು, ಹೇ ಹೋಗಿರ ಬರೋಣ, ಎಂದೂ ಕೊಡ್ಲಾರ್ದ ಪಟ್ಟಿ ಕೊಡಕತ್ತಾನ ಅಂತ ತಿಳ್ಕೊಂಡು ಬಿಡಬಾರ್ದು ಅಂತ ತಿಳ್ಕೊಂಡು ಅವ ಏನ್ ಮಾಡಿದ್ರು, ಹೋಗಿ ಅವನ ಮುಂದೆ ಮತ್ತೆ ಹಿಂಗೆ ಪಟ್ಟಿ ಬರ್ಸಿದ್ರಲ್ಲ ನಾಲ್ಕುನೂರ ಒಂದ್ ರೂಪಾಯಿ ಹಿಂಗ್ರಿ ಅಂತ ತಿಳ್ಕೊಂಡು. ಎಷ್ಟು ಅಂದವ? ಇಲ್ರಿ ನಾಲ್ಕುನೂರ ಒಂದ್ ರೂಪಾಯಿ. ನಾ ಹಂಗ ಅಂದಿಲ್ಲ ಅಂದವ. ಮತ್ತೆ ನೀ ಹೆಂಗ್ ಅಂದಿದಿ? ನಾನು ನೂರು ರೂಪಾಯಿ ಕೊಡ್ತೀನಿ ಅಂತ ಅಂದಿನಿ ಅಂದವ. ಏ ಆಯ್ತು ಮರೆ ನೂರು ರೂಪಾಯಿ ಕೊಡು. ಏ ಕೊಡಂಗಿಲ್ಲ, ನಾಳೆ ಕೊಡ್ತೀನಿ ಹೋಗಂದವ. ಮತ್ತೆ ನಾಳೆಗೆ ಬಾ ಅಂತ ತಿಳ್ಕೊಂಡಂದ. ನಾಳೆಗೆ ಬರೋದ್ರಾಗ ಹೋದ್ರು ಕೇಳಿದ್ರಂತ, ಏ ನಾನಾ ಬರ್ತೀನಿ ನಡಿ, ಅಲ್ಲಿಗೆ ಬಂದು ಕೊಟ್ಟು ಬರ್ತೀನಿ ಅಂತ ತಿಳ್ಕೊಂಡಂದ. ಅಲ್ಲಿಂದ ಏನು ಮನಸ್ಸು ಮಾಡ್ಯಾನ, ಏನ್ ಮಾಡ್ಯಾನ, ಕೊಡ್ಬೇಕಂತ ತಿಳ್ಕೊಂಡು ಮನಸ್ಸು ಮಾಡ್ಯಾನಂತ. ನಾಲ್ಕುನೂರ ನಾಲ್ಕುನೂರ ಒಂದ್ ರೂಪಾಯಿ ಹೋಗಿ ನೂರ ಒಂದ್ ರೂಪಾಯಿ ಬಂತು. ನೂರ ಒಂದ್ ರೂಪಾಯಿ ಆದ ಬಳಿಕ ಒಂದ್ ರೂಪಾಯಿ ಕೊಡ್ತೀನಿ ಅಂತ ಅಂದಿದ್ದ. ಒಂದ್ ರೂಪಾಯಿ ಕೊಡ್ತೀನಿ ಅಂದಂತ. ಅವ್ರು ಬಿಡಬಾರ್ದು ಅಂತ ತಿಳ್ಕೊಂಡಂದ್ರಂತ. ಒಂದ್ ರೂಪಾಯಿ ಕೊಡಂದ್ರೆ ಇಲ್ಲ ಅಲ್ಲಿಗೆ ಬಂದು ಬರ್ತೀನಿ ನಡಿ ಅಂತ ತಿಳ್ಕೊಂಡಂತ. ಇಲ್ಲಿ ಬಂದಂತ ಪುರಾಣ ಕೇಳಿದಂತ. ಕೇಳಿದ ಬಳಿಕ ಪುರಾಣದಾಗ ಕೇಳಿದ ಬಳಿಕ ಆರತಿ ತಾಟ ಹಚ್ತಾರ್ರಿ, ಇಲ್ಲಿ ಹಚ್ಚಂಗಿಲ್ಲ, ಎಲ್ಲ ಕಡೆ ಆರತಿ ತಾಟ ಹಚ್ತಿರ್ತಾರೆ. ಆರತಿ ತಾಟಿನೊಳಗೆ ನಿಮ್ಗೆ ತಿಳಿದೋಟ್ ತಿಳಿದೋಟ್ ಒಂದ್ ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಹಿಂಗೆ ಹಾಕ್ತಿರ್ತಾರೆ. ಅವೇನು ಪುರಾಣ ಕೇಳಿದ್ನಲ್ಲ, ಕೇಳೋ ಮಟ್ಟ ಕೇಳಿ ಪುರಾಣ ಕೇಳಿದ ಬಳಿಕ ಏನ್ ಮಾಡ್ದ, ಒಂದ್ ರೂಪಾಯಿ ಹಾಕಿ ಅದ್ರಾಗ ಐವತ್ತು ರೂಪಾಯಿ ಇತ್ತಂತ ತಗೊಂಡು ಮನೆಗೆ ಒಂದಂತ.
ಆ ಅದ್ರಾಗ ಒಂದ್ ರೂಪಾಯಿ ಹಾಕಿ ಅದ್ರಾಗ ಐದು ರೂಪಾಯಿ ತಂತ ಅರ್ಧ ತಣ್ಣೆ ತಗೊಂಡು ಮನೆ ಇಂಥವ್ರು ದಾನ ಕೊಡ್ತಾರ. ಜೀವನದಾಗ ದಾನ ಮಾಡೋದಾಕತಿ. ಶರಣರ ಅಲ್ಲಿ ಮಲ್ಲಯ್ಯ ಬಂದು ಹೇಳಕತ್ತಾನ, ಕೊಡ್ರಿ ನಿಮಗ ಪುಣ್ಯ ಬರ್ತದ ಅಂದ್ರು ಕೂಡ ಹಂಬಲಿಯನ್ನಾದರೂ ನೀಡಿ, ಒಂದು ತಂಗಳ ರೊಟ್ಟಿಯನ್ನಾದರೂ ನೀಡಿ ಪುಣ್ಯವನ್ನ ಕಟ್ಟಿಕೊಳ್ಳಿ ಅಂತ ತಿಳ್ಕೊಂಡ ಬಳಿಕ ಮನೆ ಒಳಗಿರುವಂತ ಸುಸಿಗಳಂದ್ರೆ ಹೇಳ್ತಾರ, ನಿಂತುಕೋ ಅಂದ್ರ ಅವರು. ನಿಂತುಕೋ ಅಂತ ತಿಳ್ಕೊಂಡಂದ ಬಳಿಕ ಖುಷಿ ಪಡಾಕತ್ತಿದ್ದಂತ ಮಲ್ಲ ಏನೋ ನೀಡ್ತಾರ ಅಂತ ತಿಳ್ಕೊಂಡು ಮನೆ ಒಳಗು ಹೋದ್ರಂತ, ಹುಡುಕಾಕತ್ತಿದ್ರಂತ. ಹೊರಗಿದ್ದ ಹೆಣ್ಮಗಳಲ್ಲಂತ ನಾಗವ್ವ ಅನ್ನಕತ್ತಿದ್ಲಂತ, ಎಷ್ಟೊತ್ತಾತಲ್ಲ ಹಂಬ್ಲಿ ತೊರಕ ಅಂತ ತಿಳ್ಕೊಂಡಂದ ಬಳಿಕ ಇಲ್ಲ ಅದು ಸಿಗವಲ್ದ ಹಂಬ್ಲಿ ಅಂತ ತಿಳ್ಕೊಂಡಂತ ಹುಡುಕಾಡಕತ್ತಾಳ. ಏನು ಒಣಕಿನ ಒಣಕಿ ಹುಡುಕಾಡ್ಕೊಂತ ಬಂದಂತ, ತಗೊಂಡು ಬಂದ್ ತಗೊಂಡು ಬಂದೀನಿ ಅಂತ ತಿಳ್ಕೊಂಡಂದ ಬಳಿಕ ನೀಡ್ಯವ ಅಂತ ತಿಳ್ಕೊಂಡಂದ ಬಳಿಕ ನೀಡಾಕತ್ತಿದ್ರಂತ. ಹಂಬಲಿಯನ್ನಲ್ಲ ಒಣಕಿ ತಗೊಂಡು ಹೊಡೆಯಾಕತ್ತಿದ್ರಂತ. ಶಿವ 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 ಅನ್ಕೊಂತ ಹೊಡೆದ್ರಂತ ಹೊಡೆದ್ರಂತ ಹೊಡೆದು ಏನ್ ಮಾಡಿದ್ರಂತ, ಹಿಂಗ ಕೈ ಮಾಡಿ ಕುತ್ತಿಗೆ ಕೈ ಹಾಕಿ ದಬ್ಬಿದ್ರಂತ, ಮನೆಯಿಂದ ಹೊರಗಡೆ ನುಗ್ಗಿಸಿದ್ರಂತ. ಎಷ್ಟು ಕಠೋರ, ಎಷ್ಟು ಕಠೋರವಾಗಿರ್ತಕ್ಕಂಥವರು. ಸಂಪತ್ತು ಬಂದಾಗ ಸಂಪತ್ತು ಬಂದಾಗ ಸದ್ಗುಣಗಳನ್ನ ಬೆಳೆಸದೇ ಇರ್ತಕ್ಕಂಥವರು ಹೇಮರೆಡ್ಡಿಯ ಸುಸಿ ಎಂದರು. ಎಷ್ಟು ಸೊಕ್ಕು ಇರಬೇಕು ಮೈ ಒಳಗ, ಎಷ್ಟು ಕಿಸಿಯಾದಾಗ ರೊಕ್ಕ ಇತ್ತಲ್ಲ, ಸೊ ಕಿಸಿಯಾದಾಗ ರೊಕ್ಕ ಎಲ್ಲಿ ತನಕ ಇರ್ತದ ಅಲ್ಲಿ ತನಕ ಸೊಕ್ಕು ಬಹಳ ಬರ್ತಿರ್ತದ. ಹಾಗಾಗಿ ನೋವು ಪಟ್ಕೊಂತಾನೆ, ದುಃಖ ಪಟ್ಕೊಂತಾನೆ. ಲಾ ಅಂದ ಇಷ್ಟೆಲ್ಲ ಬೇಡ್ಕೊಂಡ್ರು ನೀಡ್ಲಿಲ್ಲ ಅಂತ ತಿಳ್ಕೊಂಡು ಪರಮಾತ್ಮ ಏನು ಅನ್ಕೊಳ್ಳೋದ ಮನಸ್ಸಿಗೆ ಒಂದು ನೋವು ಮಾಡ್ಕೊಂತ ನೋವು ಮಾಡ್ಕೊಂತ ಹೊರಗಡೆ ಬಂದ. ಹೊರಗಡೆ ಬರ್ಬೇಕಾದ್ರಂತನ ಹಾ ಹಾ ಅಂತ ತಿಳ್ಕೊಂಡು ಅನ್ಕೊಂತ ಹೊರಟ. ಎಲ್ಲಿಗೆ ಹೋದ ಎಲ್ಲಿಗೆ ಹೋದ? ಬಹಳಷ್ಟು ಇವರೆಲ್ಲ ನುಗ್ಗಿಸಿದ್ರು, ದಬ್ಬಿದ್ರು, ಹೊಡೆದ್ರು, ಬಡಿಸ್ಕೊಂಡ. ಬಡಿಸ್ಕೊಂಡ ಬಳಿಕ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಎಲ್ಲಿ ಭಕ್ತಿವಂತರ ಹೃದಯವಿದೆ, ಭಕ್ತಿವಂತರ ಮನಸ್ಸಿದೆ, ಅಲ್ಲಿಗೆ ಓಡಿ ಓಡಿ ಹೋಗ್ತಾನ. ಮಲ್ಲಮ್ಮ ಅಂತ ತಿಳ್ಕೊಂಡಂದ, ಮಲ್ಲಮ್ಮ ಅಂತ ತಿಳ್ಕೊಂಡಂದ, ನನ್ನಪ್ಪ ಅಂತ ತಿಳ್ಕೊಂಡು ಓಡಿ ಓಡಿ ಬರ್ತಾಳ. ಬರುವುದರೊಳಗಾಗಿ ಮೈ ಒಳಗೆ ಗಾಯಗಳಾಗಿದ್ದು. ಯಾಕೆಪ್ಪ ಯಾಕೋ ಸಿಟ್ಟಿಲಿ ಬರಕತ್ತಿದಿ, ನಿನ್ನ ಕಣ್ಣುಗಳೆಲ್ಲ ಕೆಂಪಾಗಿದ್ದಾವೆ, ನಿನ್ನ ಮಾತುಗಳು ಬಹಳಷ್ಟು ಬಿರುನುಡಿಗಳ ಕಾಣಿಸ್ತಾ ಇದೆ ನನ್ನಪ್ಪ, ನಿನ್ನ ಮಾತಿನೊಳಗ ನಿನ್ನ ಮುಖದಲ್ಲಿ ಯಾಕೋ ಕ್ರೋಧವೇ ಕಾಣುತ್ತಾ ಇದೆಯಲ್ಲ, ಏನಾಗಿತ್ತು ನಿನಗೆ? ಯಾರಾದ್ರೂ ಏನಾದ್ರೂ ಅಂದರೇನು? ಯಾರೇನನ್ನಬೇಕವ್ವ? ನಿಮ್ಮ ಮನೆಗೆ ಹೋಗಿದ್ದೆ ಭಿಕ್ಷಕ್ಕ, ನಿಮ್ಮ ಮನೆಗೆ ಹೋದಾಗ ಭಿಕ್ಷೆಯನ್ನು ನಾನು ಹೋಗಿದ್ದೆ, ಭಿಕ್ಷೆವನ್ನ ನೀಡಲಿಲ್ಲ. ಏನಂದರು? ಭಿಕ್ಷೆವನ್ನ ನೀಡದೆ ನನಗೆ ಹೊಡೆದು ಬಡದು ದಬ್ಬಿದ್ರವ, ನನಗೆ ಬಹಳ ನೋವಾಗಕತ್ತದವ, ನನಗೆ ಬಹಳ ತ್ರಾಸಾಗ್ಲಿಕ್ಕತ್ತದ. ಇವತ್ತಿನಿಂದ ಆ ಹೇಮರೆಡ್ಡಿ ಹೊಳಗ್ ಕುತ್ಕೊಂಡಿದ್ದ, ಸೊಸಿಯಂದ್ರು ಹೊರಗೆ ಮಾತಾಡಕತ್ತಿದ್ರು, ಸೊಸಿ ಮಾತಾಡಕತ್ತಿದ್ರಂತ ಹೊರಗಡೆ ಹೇಮರೆಡ್ಡಿ ಹೊರಗೆ ಕುತ್ಕೊಂಡಿತ್ತಂತ, ಹೊಳಗ್ ಕುತ್ಕೊಂಡಿದ್ದಂತ. ಹಿಂಗ ಕೇಳನು ಕೇಳದೇ ಇರ್ತಕ್ಕಂಥ ಹೇಮರೆಡ್ಡಿ ಸಂಪತ್ತಿನ ಬರತಿನೊಳಗ ಅದ್ರೊಳಗ ಲೋಲಾಡಕತ್ತಿದ್ದ. ಹೀಗಾಗಿ ತನ್ನವನ ಕಿವಿ ಒಳಗ ನಾ ಭಿಕ್ಷೆ ಬೇಡಿದ್ದು ಕೇಳಲಿಲ್ಲ, ಸೊಸಿಯಂದ್ರು ನನಗೆ ಭಿಕ್ಷೆ ನೀಡ್ಲಿಲ್ಲ, ಹೀಗಾಗಿ ನಿನ್ನ ಮನೆ ಒಳಗಿಂದ ನಾನು ಬಡಿಸ್ಕೊಂಡು ಹೊಡೆಸ್ಕೊಂಡು ಬಂದೆ. ಯಪ್ಪ, ಅವ್ರಿಗೊಂದಿಷ್ಟು ತಿಳುವಳಿಕಿಲ್ಲಪ್ಪ, ಅದಕ್ಕೆ ಏನೋ ಒಂದ್ ಸ್ವಲ್ಪ ನೀಡಿರಕ್ಕಿಲ್ಲಪ್ಪ. ಯಪ್ಪ ನಾನು ಇಲ್ಲಿ ಅಡಿಗೆ ಇದನ್ನೈತೆ, ಸ್ವಲ್ಪ ನೀನ ಊಟ ಮಾಡು ಅಂತ ತಿಳ್ಕೊಂಡು ಬೇಕಾಗಿಲ್ಲ ಅಂದ. ಕ್ರೋಧ ಕೋಪದಿಂದಂತಾನೆ, ನನಗ ಅವಶ್ಯಕತೆ ಇಲ್ಲ, ಎಷ್ಟೊಂದು ಮೈ ಒಳಗ ಸೊಕ್ಕು ಇಟ್ಟುಕೊಂಡಿದ್ದಾರೆ, ಒಬ್ಬ ಭಿಕ್ಷುಕ ಬಂದಿದ್ದಾನೆ ಅಂತ ತಿಳ್ಕೊಂಡಂದ್ರ ಮೈ ಮರೆತುಕೊಂಡು ನನಗೆ ಹೊರಗ ದಬ್ಬೆರ ಅಂತ ತಿಳ್ಕೊಂಡಂದ ಬಳಿಕ ಇವತ್ತಿನಿಂದ ಹೇಮರೆಡ್ಡಿಯ ಮನೆತನ ಸಂಪತ್ತೆಲ್ಲವೂ ಕೂಡ ಸರ್ವನಾಶವಾಗಿ ಹೋಗಲಿ ಅಂತ ಶಾಪ ಹಾಕಿದ. ಯಾರ ನನ್ನನ್ನ ಹೊಡೆದು ಬಡದು ದಬ್ಬ್ಯಾರಲ್ಲ ಆ ನಿನ್ನ ನಗೆಣ್ಯರಿಗೆ ಯಾವ ರೋಗಗಳು ಎಂದೂ ಕೂಡ ವಾಸಿಯಾಗಿರ್ತಕ್ಕ ವಾಸದೇ ವಾಸಿಯಾಗದೇ ಇರ್ತಕ್ಕಂಥ ರೋಗಕ್ಕೆ ತುತ್ತಾಗಲಿ ಅಂತ ತಿಳ್ಕೊಂಡು ಶಾಪವನ್ನ ಹಾಕ್ತಾನೆ.
ಹಿಂದಕ್ಕ ಎಷ್ಟೋ ಜನ್ಮ ತಿರುಗಿ ಬಂದಿ, ಅಲ್ಲಿಂದೇನು ತಂದಿ, ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ಕೊಟ್ಟ ರೋಹಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ, ಸಂತೋಷವಿಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲೀನೆ, ಬಂದ ದ್ಯಾವಲಿ ಮುಂದ್ಕ ಹೋಗೋದ್ಯಾವಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲೀನಿ, ಬಂದ ದ್ಯಾವಲಿ ಮುಂದ್ಕ ಹೋಗೋದ್ಯಾವಲಿ. ಹಿಂದೆ ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲಿ, ಹಿಂದೆ ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗುದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗುದ್ಯಾವಲಿ. ಹಿಂದಕ್ಕ ಎಷ್ಟೋ ಜನ್ಮ ತಿರುಗಿ ಬಂದಿ, ಅಲ್ಲಿಂದೇನು ತಂದಿ, ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ಹಿಂದಕ್ಕ ಎಷ್ಟೋ ಜನ್ಮ ತಿರುಗಿ ಬಂದಿ, ಅಲ್ಲಿಂದೇನು ತಂದಿ, ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ಕೊಟ್ಟ ರೋಹಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ, ಕೊಟ್ಟ ರೋಹಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ, ಸಂತೋಷವಿಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ, ಸಂತೋಷವಿಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದ ದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗೋದ್ಯಾವಲ್ಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗೋದ್ಯಾವಲ್ಲಿ. ಉಂಡಿದ್ದು ಹುಟ್ಟಿದ್ದು ನಿನ್ನ ಹೊಟ್ಟೆಗಾಯಿತು, ಇಟ್ಟಿದ್ದಿಲ್ಲೇ ಉಳಿಯಿತು. ಉಂಡಿದ್ದು ಹುಟ್ಟಿದ್ದು ನಿನ್ನ ಹೊಟ್ಟೆಗಾಯಿತು, ಇಟ್ಟಿದ್ದಿಲ್ಲೇ ಉಳಿಯಿತು. ದಾನ ಕೊಟ್ಟದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ದಾನ ಕೊಟ್ಟದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ಅಣ್ಣ ತಮ್ಮ ಬೀಗರ ಬಿದ್ದರು ಯಾರು ಇಲ್ಲ, ನಿನಗಾರೂ ಇಲ್ಲ. ಅಣ್ಣ ತಮ್ಮ ಬೀಗರ ಬಿದ್ದರು ಯಾರು ಇಲ್ಲ, ನಿನಗಾರೂ ಇಲ್ಲ. ತಂದೆ ತಾಯಿ ಜೋಕೆ ಮಾಡಿ ಬಿಟ್ಟರಲ್ಲ, ಮುಂದಿಂದು ಗೊತ್ತೇ ಇಲ್ಲ. ತಾಯಿ ತಂದೆ ಜೋಕೆ ಮಾಡಿ ಬಿಟ್ಟರಲ್ಲ, ಮುಂದಿಂದು ಗೊತ್ತೇ ಇಲ್ಲ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗೋದ್ಯಾವಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗೋದ್ಯಾವಲ್ಲಿ. ಪಾಪ ಮಾಡಬೇಡಲತ್ತಿ ತಿಂದಿಯಲಿ ಯಮರಾಯನಲ್ಲಿ, ಪುಣ್ಯ ಮಾಡಿದರ ದೊರಕುದಲ್ಲಿ ಸದಾಶಿವನಲ್ಲಿ. ಪಾಪ ಮಾಡಬೇಡಲತ್ತಿ ತಿಂದಿಯಲಿ ಯಮರಾಯನಲ್ಲಿ, ಪುಣ್ಯ ಮಾಡಿದರ ದೊರಕುದಲ್ಲಿ ಸದಾಶಿವನಲ್ಲಿ. ವ್ಯರ್ಥವಿದು ಸಂಸಾರ ತಿಳಿಯಲ್ಲಿ ನಿನ್ನ ದೃಢದಲ್ಲಿ, ವ್ಯರ್ಥವಿದು ಸಂಸಾರ ತಿಳಿಯಲ್ಲಿ ನಿನ್ನ ದೃಢದಲ್ಲಿ. ಗುರು ಮಹಂತೇಶನ ಪದದಲ್ಲಿ ನಂಬಿಗಿಡುವಲ್ಲಿ, ಗುರು ಮಹಂತೇಶನ ಪದದಲ್ಲಿ ನಂಬಿಗಿಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗುದ್ಯಾವಲ್ಲಿ. ಹಿಂದೆ ನಿನ್ನ ಸತಿಸುತ್ತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲಿ, ಹಿಂದೆ ನಿನ್ನ ಸತಿಸುತ್ತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗುದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗುದ್ಯಾವಲಿ, ನೀ ಬಂದ ದ್ಯಾವಲಿ ಮುಂದ್ಕ ಹೋಗುದ್ಯಾವಲಿ.
ಹೋಗೋ ದ್ಯಾವಲ್ಲಿ.
ದುಷ್ಟನಿಗೆ ಬಂದ ಸಂಪತ್ತು, ಶಿಷ್ಟರಿಗೆ ಬಂದ ಕಷ್ಟ ಅಲ್ಪಕಾಲ ಅಂತ ಕರೀತಾರೆ. ದುಷ್ಟನಿಗೆ ಬಂದಿರತಕ್ಕಂಥ ಸಂಪತ್ತು ಬಹಳ ದಿನ ಇರಂಗಿಲ್ಲ ಏನ್ರಿ, ಹೆಂಗೋ ಮಾಡಿ ಶ್ರೀಮಂತ ಆಗಿರ್ತೈತಲ್ಲ, ಬಹಳ ದಪ್ಪ ದಪ್ಪ ದೌಲತ್ ಇರ್ತೈತೆ ಅವನ ಹತ್ರ, ಅದು ಬಹಳ ದಿನ ಉಳಿದಿಲ್ಲ ಅಂತ. ಮತ್ತು ಶಿಷ್ಟರಿಗೆ ಬಂದಿರತಕ್ಕಂಥ ಕಷ್ಟ ಅದು ಬಹಳ ದಿನ ಇರಂಗಿಲ್ಲ ಅಂತ. ನಿಮ್ಗೆ ಒಳ್ಳೇದ ಕಾಲ ಬಂದೇ ಬಂದಿರ್ತೈತೆ ಸಿಸ್ಟರ್ಗೆ ಬಂದಿರತಕ್ಕಂಥ ಕಷ್ಟ. ನೀವು ಅಂತೀರಿ ಏನಂತ, ಏನು ಬಿಡ್ರಿ ಎರಡು ವರ್ಷ ಆಯ್ತು ನಾವು ಬಹಳ ಕಷ್ಟದೊಳಗದೀವಿ ಹಾಗೆ ಹಿಂಗೆ. ಅದು ಸ್ವಲ್ಪ ಅಂತ ತಿಳ್ಕೋಬೇಕು. ಸ್ವಲ್ಪ ಸಮಯದೊಳಗೆ ನಿಮ್ಮನ್ನ ಕಳೀತದೆ, ಮುಂದೆ ಸ್ವಲ್ಪ ದಿನಗಳಾದ ಬಳಿಕ ಅದು ಬೆಳಕು ಬರೋದ ಬಂದೇ ಬರ್ತೈತಿ. ಕಷ್ಟ ಬಂದೈತೆ ಅಂತ ತಿಳ್ಕೊಂಡು ಅದ್ರೊಳಗೆ ಕೊರಗೋದು ಬೇಡ. ಇದು ಕಷ್ಟ ಕೊಟ್ಟಿದ್ದು ಪರಮಾತ್ಮನೇ ಅಂತ ತಿಳ್ಕೊಳ್ಳೋದು. ಅದಕ್ಕೆ ದುಷ್ಟನಿಗೆ ಬಂದ ಸಂಪತ್ತು, ಶಿಷ್ಟರಿಗೆ ಬಂದ ಕಷ್ಟ ಇವು ಬಹಳ ಜನ ಉಳಿಯಂಗಿಲ್ಲ ಅಂತ. ಒಂದಿನ ಅಲ್ಪ ಕಾಲದಲ್ಲಿ ಮಾಯವಾಗಿ ಹೋಗ್ತದಂತ. ಅದಕ್ಕೆ ಹೇಮರೆಡ್ಡಿಗೆ ಬಂದಿರತಕ್ಕಂಥದ್ದು ಏನೈತಲ್ಲ, ಅದು ಮಲ್ಲಮ್ಮನವರ ಯಾವಾಗ ಪಾದ ಇಟ್ಟರು ಗೌರವದಿಂದ ಬಂದಿರತಕ್ಕಂಥ ಸಂಪತ್ತು, ಅದು ಮಲ್ಲಯ್ಯನ ಕೃಪೆಯಾಗಿತ್ತು. ಆದ್ರ ಅವರೊಳಗೆ ಅದ್ರ ತಿಳಿದುಕೊಳ್ಳಲಿಲ್ಲ, ಹೇಮರೆಡ್ಡಿ ತಿಳ್ಕೊಳ್ಳೋಕೆ ಶಕ್ತಿ ಆಗಲಿಲ್ಲ. ಯಾಕಂದ್ರೆ ಹೆಂಡತಿ ಸೊಸೆಯರ ಮಾತುಗಳನ್ನು ಕೇಳಿ ಅವನೂ ಕೂಡ ದುಷ್ಟನಾಗಿಬಿಟ್ಟ. ದುಷ್ಟನಾಗಿರ್ತಕ್ಕಂಥವನು ಅವಾಗ ಏನಂತ ತಿಳ್ಕೊಂಡಂದ್ರೆ, ಮಲ್ಲಮ್ಮನ ಹತ್ರ ಬಂದಾಗ ಅವರೆಲ್ಲರೂ ಕೂಡ ಏನಂತ ತಿಳ್ಕೊ, ಹೇಮರೆಡ್ಡಿಯ ಸಂಪತ್ತು ನಾಶವಾಗಲಿ, ಅವರೆಲ್ಲರಿಗೂ ಕೂಡ ಮುನ್ನೂರ ಅರವತ್ತೈದು ಏನು ರೋಗಗಳದಾವ ಆ ರೋಗಗಳು ಅವರಿಗೆ ಪ್ರಾಪ್ತ ಆಗಲಿ ಅಂತ ತಿಳ್ಕೊಂಡು ಶಾಪ ಹಾಕ್ತಾರಂದ್ರೆ, ನನ್ನ ತಪಸ್ಸಿನ ಶಕ್ತಿ ಎಲ್ಲದೂ ಕೂಡ ಅರ್ಧಕ್ಕರ್ಧ ಹೋಗ್ಲಿ, ಅವ್ರ ಮನಿತನ ಹಾಳಾಗ್ಲಿ ಅಂತ ತಿಳ್ಕೊಂಡು ಅಂದ ಬಳಿಕ ಮಲ್ಲಮ್ಮನಂತರ ವಿಶ್ವ ಮಲ್ಲಯ್ಯ ಅಂತ ಶಾಪವನ್ನ ಯಾಕೆ ಹಾಕ್ತೀಯ, ಅವರೆಲ್ಲರಿಗೆ ಯಾಕೆ ಹಾಕ್ತೀಯ? ಮಾಡಿದವರು ಯಾರ ಮಾಡ್ಯಾರ ಅವ್ರ ಅಷ್ಟೇ ತಪ್ಪನ್ನ ನೀನು ಮನಸ್ಸಪ್ಪ, ಅವ್ರ ಅಷ್ಟೇ ತ ನೀವು ಶಾಪ ಹಾಕು, ಉಳಿದವ್ರಿಗೆ ಹೇಮರೆಡ್ಡಿ ನಮ್ಮ ಮಾವ ಅವನಿಗೆ ಯಾಕೆ ಹಾಕ್ತೀಯ? ಅವ ಏನ್ ತಪ್ಪು ಮಾಡ್ಯಾನ? ಹೌದು, ಅವ ಏನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಮನೆಯ ಒಡೆಯವ, ಮನೆಯ ಒಡೆಯನಿಗೆ ಶಾಪ ಹಾಕ್ಲಿಲ್ಲ ಅಂದ್ರೆ ಹೇಗ? ತುತ್ತನ್ನ ಇಟ್ಟವನ ಇಡಲಿಲ್ಲ ಅಂತ ತಿಳ್ಕೊಂಡಂದ್ರು ಕೂಡ ಅವ ಮನೆಯನಿಗೆ ಸಂಬಂಧ. ತುತ್ತವನ್ನ ಪ್ರಸಾದ ನೀಡಲಿಲ್ಲ ಅಂತ ತಿಳ್ಕೊಂಡ್ರೆ ಯಾರ ಮನೆ ಅಂತ ತಿಳ್ಕೊಂಡಂದ್ರ ಹೇಮರೆಡ್ಡಿ ಮನೆ ಅಂತ ತಿಳ್ಕೊಂಡಂತಾರ. ಆ ಮನೆಗೆ ಬರ್ತದ, ನಾನು ಅವರಿಗೆ ಶಾಪ ಹಾಕಂಗಿಲ್ಲ, ಇಡೀ ಮನೆಗೆ ಶಾಪ ಹಾಕ್ತೀನಿ ಅಂತ ತಿಳ್ಕೊಂಡಂತ. ಎಷ್ಟು ಬೇಡ್ಕೋಬೇಕಾ ತಾಯಿ, ಏನೆಲ್ಲ ಅಂತ ಕ್ರೋಧವನ್ನ ಬಹಳಷ್ಟು ಕೋಪಿಷ್ಠನಾಗಿರ್ತಕ್ಕಂಥ ಮಲ್ಲಯ್ಯ ಈಗಿಂದ ಈಗಲೇ ಅಂತ ತಿಳ್ಕೊಂಡು ಹೇಳಾಕತ್ತಿದ್ದ. ಹೇಗಾದ್ರೂ ಮಾಡಿ ಇವನ ಕ್ರೋಧ ಕೋಪವನ್ನ ಶಾಂತ ಮಾಡ್ಬೇಕು ಅಂತ ತಿಳ್ಕೊಂಡಂತಿದ್ದ. ಹೇಗಾದ್ರೂ ಮಾಡಿ ಏನಾದ್ರೂ ಮಾಡಬೇಕು, ಕ್ರೋಧ ಬಹಳಷ್ಟು ತುಂಬಿಕೊಂಡದ. ನನ್ನಪ್ಪ ಹೇಮರೆಡ್ಡಿ ನಿನಗಂತಲೂ ಕೂಡ ಏನಂತ ತಿಳ್ಕೊಂಡ್ರೆ ಸ ಏನಂತ ತಿಳ್ಕೊಂಡ ನಿನ್ನ ಭಕ್ತ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಬೇಕೆ? ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಯಾಕೆ ಪ್ರಯೋಗ ಮಾಡ್ತಿ? ಮಾಡಬೇಡಪ್ಪ, ನಿನ್ನ ಪಾದ ಹಿಡ್ಕೊಂತೀನಿ, ನಾನು ನಿನ್ನ ಭಕ್ತಳದೀನಿ, ನಿನ್ನ ಸೇವೆ ಮಾಡ್ತೀನಿ, ನಮ್ಮ ಮನೆತನಕ ನೀ ಏನಂತ ತಿಳ್ಕೊಂಡಂದ್ರ ಶಾಪ ಹಾಕ್ಲಿಕ್ಕೆ ಹೋಗ್ಬೇಡ, ಏನು ತಪ್ಪಾಗ್ಯದ ನನ್ನ ಕ್ಷಮಿಸು ಅಂತ ತಿಳ್ಕೊಂಡು ಬೇಡಿಕೊಳ್ಳೋದು. ಬೇಡಿಕೊಂಡಾಗ ಮಲ್ಲಯ್ಯಂದ, ಹೌದು ನಿನಗ ಹೊರದು ನಿನ್ನನ್ನು ಹೊರಗೆ ಹಾಕ್ಯಾರ, ನನ್ನನ್ನು ಏನಂತ ತಿಳ್ಕೊಂಡು ಭಿಕ್ಷೆಕ್ ಹೋದಾಗ ಹೊರಗೆ ಹಾಕ್ಯಾರ, ನಿನಗರ ಏನು ಅಂತ ತಿಳ್ಕೊಂಡಂದ್ರ ಚಲೋ ಏನಾರ ಊಟ ಹಾಕ್ಯಾರನ ಅವ್ರು? ಆ ನಿನಗೇನ ಚಲೋ ಹುಣಿಸ್ಯಾರನ, ಬುತ್ತಿ ಕಟ್ಟ್ಯಾರನು, ಹಳಸಿದ ಅಂಬ್ಲಿ ಕೊಟ್ಟಾರ, ಹಳಸಿದ ಅನ್ನ ಕೊಟ್ಟಾರ, ತಂಗುಳ್ ರೊಟ್ಟಿ ಕೊಟ್ಟಾರ, ಆ ಮತ್ತ ಬಟ್ಟಿ ನೋಡುವುದಕ್ಕೆ ಚಿಂದಿ ಚಿಂದಿ ಆಗಿದೆ, ಹರಕು ಬಟ್ಟಿಯನ್ನ ಕೊಟ್ಟಾರ, ಹರಕು ಸೀರೆಯನ್ನ ಕೊಟ್ಟು ಕಳಿಸ್ಯಾರ ನಿನಗ. ಮತ್ತ ಅವ್ರ ಮೇಲೆ ಇಷ್ಟೆಲ್ಲ ಪ್ರೇಮ ಮಾಡ್ತಿ ಅಂದ್ರ ಹೆಂಗಿರ್ಬೇಕು ನೀನು ಅಂತ ತಿಳ್ಕೊಂಡಂತ. ಎಷ್ಟು ಪ್ರೇಮ ನೀ ಅದ್ರ ಮ್ಯಾ ಅವ್ರ ಮೇಲೆ. ಆ ನಿನಗ ಅವ್ರ ವೈರಿಗಳಲ್ಲೇನು? ನಿನ್ನನ್ನ ಹೊಡದೂಡ್ಯಾರ, ಯಾರು ಇಲ್ಲದ ಈ ಒಂದು ಹಡಬಿ ಒಳಗ ನಿನ್ನನ್ನ ಆಕಳ ಕಾಯ್ಕೊಂಡು ಬಾ ಅಂತ ತಿಳ್ಕೊಂಡು ಹೇಳ್ಯಾರ. ಇದ್ರೊಳಗೆ ಏನಾದ್ರೂ ತಪ್ಪಿತ್ತಂತ ತಿಳ್ಕೊಂಡು ನೀನು ಹೊಡಸ್ಕೊಂಡು ಬರ್ತಿದಿ. ಇಷ್ಟೆಲ್ಲದ ಮಾಡಿದ ಬಳಿಕ ನೀವು ಮಾಡಿಸ್ಕೊಂಡು ಬರ್ತೀಯಪ್ಪ ಅಂತ ತಿಳ್ಕೊಂಡ್ರೆ ಅವ್ರು ನಿನಗ ವೈರಿಗಳಲ್ಲೇನಂತ ತಿಳ್ಕೊಂಡಂತ. ಅವ್ರು ನಿನಗೆ ವೈರಿಗಳಲ್ಲೇನು ಅಲ್ಲಪ್ಪ ಅಂದ್ರು. ನೋಡಿ ಎಂತ ಗುಣ. ಅವ್ರು ನನಗೆ ವೈರಿಗಳ ಅಲ್ವೇ ಅಲ್ಲ. ಅವ್ರೇನಾದ್ರು ತಪ್ಪು ಮಾಡಿದ್ರಂದ್ರೆ ನಾ ತಿದ್ದಿ ಹೇಳುವಂತ ಶಕ್ತಿ ನನ್ನ ಹತ್ರ ಐತೆ. ಅವ್ರ ವೈರಿಗಳು ನನಗೆ ಅಲ್ಲವೇ ಇಲ್ಲ, ನಾನು ವೈರಿಗಳನ್ನ ಇಟ್ಕೊಂಡೇ ಇಲ್ಲ. ಯಪ್ಪ, ನಾ ಸಣ್ಣಕ್ಕಿರ್ಬೇಕಾದ್ರ ನೀವ ನೀನು ಜಂಗಮನ ರೂಪದೊಳಗೆ ಬಂದ ನನ್ನ ಮನಿ ಒಳಗೆ ಹೇಳೋಗಿದಿ, ವೈರತ್ವವನ್ನು ಎಂದೂ ಕೂಡ ಗಳಿಸಬೇಡ, ಅದು ವೈರತ್ವ ಬೆಳಕೊಂತ ಬೆಳಕೊಂದು ದೊಡ್ಡ ಹೆಮ್ಮರವಾಗಿ ಹೋಗ್ತದ. ಎಂದೂ ಕೂಡ ಯಾರ ಜೊತೆಗೆ ಹಗೆತನವನ್ನ ಮಾಡ್ಲಿಕ್ಕೆ ಹೋಗಬೇಡ ಅಂತ ತಿಳ್ಕೊಂಡು ನೀನ ಹೇಳಿದಿಲ್ಲಪ್ಪ. ಅದಕ್ಕ ಅವ್ರು ಹೊಡೆದ್ರು ನನ್ನವ್ರ, ಬಡದ್ರು ನನ್ನವ್ರ, ನನಗ ತುತ್ತು ಮಾಡಿ ಏನಂತ ತಿಳ್ಕೊಂಡ್ರೆ ಹಳಸಿದ ಅನ್ನ ಕೊಟ್ರು ನನ್ನವ್ರ, ತಂಗುಳ್ ರೊಟ್ಟಿ ಕೊಟ್ರು ನನ್ನವ್ರ, ಅವ್ರ ಜೊತೆ ನಾ ಎಂದೂ ಕೂಡ ವೈರತ್ವವನ್ನ ಬೆಳೆಸಂಗಿಲ್ಲ ಅಂತ ತಿಳ್ಕೊಂಡು. ನಾನ್ಯಾಕೆ ಬೆಳೆಸಲಿ ವೈರತ್ವವನ್ನ ಅಂತ ತಿಳ್ಕೊಂಡು. ಅಲ್ಲ, ನೀನು ಇಷ್ಟೆಲ್ಲ ಮಾಡಕತ್ತಿದಿ, ಮತ್ತೆ ಅವ್ರ ಬಗ್ಗೆ ಬಹಳಷ್ಟು ಪ್ರೀತಿ ಇಟ್ಕೊಂಡಿಲ್ಲ, ಎಂತ ಹುಚ್ಚು ನೀನು ಅಂತ ತಿಳ್ಕೊಂಡಂದ ಮಲ್ಲಯ್ಯ. ಎಂತ ಪ್ರೀತಿ ಇಟ್ಟುಕೊಂಡಿದ್ದ ಅವ್ರ ಮೇಲೆ, ಏನ್ ಕತೆ, ನಿನ್ನ ಮೇಲೆ ಒಂದು ಇಷ್ಟರಾದ್ರೂ ಕೂಡ ಅವ್ರ ಪ್ರೀತಿ ಇಲ್ಲ. ನನ್ನ ಸೊಸಿ, ನನ್ನ ಸಣ್ಣ ಸೊ ನನ್ನ ತಂಗಿ ಅಂತ ತಿಳ್ಕೊಂಡು ಅವ್ರ ಮೇಲೆ ನಿನ್ನ ಮೇಲೆ ಒಂದಿಷ್ಟು ಕರುಣೆ ಅನ್ನೋದು ಇಲ್ಲ. ಇಂಥ ಒಂದು ಕಾಡಿನ ಒಳಗೆ ನಿನ್ನನ್ನ ಗೋ ಸೇವೆ ಮಾಡ್ಲಿಕ್ಕೆ ಬಿಟ್ಟಾರಂದ ಬಳಿಕ ಹೆಂಗಿರ್ಬೇಕು? ಮತ್ತ ಅವರನ್ನ ನೀ ಎತ್ತಿ ಕಟ್ಕೊಂಡು ನೀನು ಬರ್ತೀಯಲ್ಲ, ಹೆಂಗಿರ್ಬೇಕು ನಿನಗ? ಆ ಇಷ್ಟು ಕಾಡಿನೊಳಗಿರ್ತ. ಅವಾಗ ಮಲ್ಲಮ್ಮ ಹೇಳಕತ್ತಿಲ್ಲಂತ, ಯಪ್ಪ ಒಂದು ಪುಣ್ಯದ ಕೆಲಸ ಗೋ ಸೇವೆ ಮಾಡೋದೊಂದು ಪುಣ್ಯದ ಕೆಲಸಪ್ಪ. ಆ ಗೋ ಸೇವೆ ಮಾಡ್ಕೊಂತ ಮಾಡ್ಕೊಂತ ಹೋದಂದ್ರೆ ಬಹಳಷ್ಟು ಪುಣ್ಯ ಬರ್ತದ ಅಂತ ತಿಳ್ಕೊಂಡು ನಿಮ್ಮಂತವ್ರು ಹೇಳ್ಯಾರಲ್ಲಪ್ಪ. ಅದಕ್ಕೆ ಆ ಗೋ ಸೇವೆ ಮಾಡಿ ನಾನು ಜನ್ಮ ಸಾರ್ಥಕ ಮಾಡ್ಕೊಂತೀನಪ್ಪ. ಮತ್ ಇದಕ್ಕಿಂತ ಪುಣ್ಯ ಯಾವ್ದೈತಪ್ಪ? ಈ ಪುಣ್ಯ ಸಿಗೋದು ಎಲ್ಲರಿಗೆ ದುರ್ಲಭ, ಗೋ ಸೇವೆಯ ಮಾಡುವುದು ಬಹಳಷ್ಟು ದುರ್ಲಭ. ಅಂತ ಒಂದು ಸೇವೆ ನನಗೆ ಕೊಟ್ಟಾಳ ನಮ್ಮ ಅತ್ತಿ ಅಂತ ತಿಳ್ಕೊಂಡ್ರೆ ಅದನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ಬೇಕು. ಅಂತದನ್ನ ಸ್ವೀಕಾರ ಮಾಡ್ಲಿಲ್ಲ ಅಂದ್ರೆ ಹೆಂಗೆಪ್ಪ ಅಂತ ತಿಳ್ಕೊಂಡ. ಒಟ್ಟ ಒಂದು ಮಾತು ಹತ್ತಿಯನ್ನು ಹಲಗಳಿಲ್ಲ ನೋಡಿ. ನಮ್ಮ ಮನೆಯವರು ಹಿಂಗ ನಗಣ್ಯವರು ಅಂತ ತಿಳ್ಕೊಂಡು ಒಂದು ಮಾತು ಹಲಗಳಿಲ್ಲ. ಮಲ್ಲ ಏನೆಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ್ರು ಕೂಡ ನಮ್ಮ ನಗಣ್ಣಿ ಸರಿ ಇಲ್ಲ ಅಂತ ತಿಳ್ಕೊಂಡು ಅನ್ನಲಿಲ್ಲ, ನಮ್ಮ ಅತ್ತೆ ಸರಿ ಇಲ್ಲ ಅಂತ ತಿಳ್ಕೊಂಡು ಅನ್ನಲಿಲ್ಲ, ಹೇಮರೆಡ್ಡಿ ನಮ್ಮ ಸರಿ ಇಲ್ಲ ಅಂತ, ನಮ್ಮ ಮಾವ ಸರಿ ಇಲ್ಲ ಅಂತ ತಿಳ್ಕೊಂಡು ಒಂದು ಮಾತನ್ನು ಕೂಡ ಹಿಂಗ ಸೂಕ್ಷ್ಮವಾಗಿ ಪರೀಕ್ಷೆ ಮಾಡಿದ ಒಟ್ಟ ಹಿಂಗ ಅಂತ ತಿಳ್ಕೊಳ ಇಲ್ಲ. ಅವ್ರೇನೋ ತಿಳುವಳಿಕಿಲ್ದ ಹಿಂಗ ಆಗಿರ್ಬೇಕು ಅಂತ ತಿಳ್ಕೊಳ. ಅಕಸ್ಮಾತ್ ನಮ್ಮ ಮನೆಯಾಗ ನಿಮ್ಮ ಮನೆಯಾಗ ಆಗಿದ್ರೆ ಹೆಂಗ? ಹ?
ನಮ್ಮ ಮನೆಗೆ ನಿಮ್ಮ ಮನೆಗೆ ಆಗಿದ್ರೆ ಹೆಂಗೆ? ಹೊಸ್ದಾಗಿ ಮದುವೆಯಾಗಿ ಬಂದ್ಲಂತ ಸೊಸಿ ಮನೆಗೆ. ಮನೆಗೆ ಬಂದ ಬಳಿಕ ಅತ್ತಿ ಹೇಳಿದ್ಲಂತ, ಏನಂತ ಸೊಸಿಗೆ, ನೋಡುವ ಸೊಸಿ, ಈ ಮನೆಯಾಗ ನಿಮ್ಮ ಮಾವನ್ನತ್ತೇನದನಲ್ಲ ಅವ ಈ ಮನೆಯಾಗ ಉಸ್ತುವಾರಿ ಸಚಿವ ಅದನ. ನಾನೇನದಿನಲ್ಲ, ನಂದು ಗೃಹ ಖಾತೆ ಅಂದ್ರೆ ಹೋಮ್ ಮಿನಿಸ್ಟರ್ ಖಾತೆ, ನಂದು ಹೋಮ್ ಮಿನಿಸ್ಟರ್ ಖಾತೆ. ನನ್ನ ಮಗಳು ಏನದಳಲ್ಲ ಆಕಿದು ಡೆವಲಪ್ಮೆಂಟ್ ಖಾತೆ, ಅಭಿವೃದ್ಧಿ ಖಾತೆ ಐತಿ. ಮತ್ತು ನಿನ್ನ ಗಂಡ ಏನದನಲ್ಲ ಆ ಗಂಡ ಅವನೊಂದು ಖಾತೆ ಕೊಟ್ಟೀವಿ. ಮತ್ತು ಹಿಂಗೆಲ್ಲ ಹೇಳಿದ ಬಳಿಕ ಇದ್ರೊಳಗೆ ನೀ ಯಾವ ಖಾತೆ ತಗೊಂತಿದಿ ಅಂತ ತಿಳ್ಕೊಂಡಂತ. ಹಣಕಾಸು ಖಾತೆ ಅವ್ರ ಮಾವ, ಉಸ್ತುವಾರಿ ಖಾತೆ ಅವ್ರ ಮಾವ, ಗಂಡಗೊಂದು ಎಲ್ಲ ಚಲೋ ಚಲೋ ಖಾತೆ ತಗೊಂಡಿದ್ದು. ಅವಾಗ ಹೆಣ್ಮಗಳು ಸೊಸಿ ಅಂದಂತ, ನೋಡ್ರಿ ಅತ್ತೆವ್ರ, ಚಲೋ ಚಲೋ ಖಾತೆ ಎಲ್ಲ ನೀವು ತಗೊಂಡ್ರಿ, ಮತ್ತೇನು ಮಾಡೋದು, ಅದಕ್ಕೆ ನಾ ವಿರೋಧ ಪಕ್ಷದಾಗ ಇರ್ತೀನಿ ಬಿಡು ಅಂದಂತ ಆಕೆ. ಹಾಂ, ವಿರೋಧ ಪಕ್ಷದಾಗ ಇರ್ತೀನಿ ಬಿಡು ಅಂದಂತ. ಮತ್ತೆ ಯಾರು ಇರ್ತಾರೆ ಹೇಳ್ರಿ ನೀವು? ಚಲೋ ಚಲೋ ಖಾತೆ ಒಳಗೆ ನಿಮ್ಗೆ ಎಂದೂ ಅಡ್ಜಸ್ಟ್ ಆಗಂಗಿಲ್ಲ. ಹತ್ತಿ ಎಂದಾದರೂ ಕೂಡ ಗೆಳತಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅಕ್ಕಳಂದ್ರೆ ಹಾಂ ಗೆಳತಿ ಆಗಕ್ಕೆ ಸಾಧ್ಯನೇ ಇಲ್ಲ, ಅಪರೂಪ. ನೀವು ಬೇಕಾದಂಗೆ ಮಾಡ್ರಿ, ಒಂದು ಮಾತು ನಿಮ್ಮ ತಪ್ಪು ಕಂಡೇ ಹಿಡಿತಾರ. ಹಾಂ, ಒಂದು ತಪ್ಪು ಕಂಡೇ ಹಿಡಿತಾರೆ. ಹತ್ತಿ ಸೊಸಿ ಇಬ್ಬರು ಎಂದೂ ಗೆಳೆಯರಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊರ್ರಿ. ಹತ್ತಿ ಹತ್ತಿನ ಸೊಸಿ ಸೊಸಿನ ಎಂದು ಕಾ ಹಿಂಗೆ ಇರ್ತದೆ. ಹಾಂ, ಎಷ್ಟರ ಹೊರ ನೀವು ಎಷ್ಟರ ಪ್ರೇಮ ಮಾಡ್ರಿ, ನಮ್ಮವ್ವ ಅಂತ ತಿಳ್ಕೊಂಡು ಅನ್ರಿ, ಅನ್ಬೇಕು. ಯಾವಾಗ್ರಿ ನಮ್ಮವ್ವ ಅಂತ ತಿಳ್ಕೊಂಡು ಅನ್ರಿ. ಯಾವಾಗ ಯಾವಾಗ ಹೋಗಿ ಯಾವಾಗಿಟ್ಟು ಅವಾಗಿಟ್ಟು ಅವ್ವ ಅವ್ವ ಅಂತ ತಿಳ್ಕೊಂಡು ಅನ್ಬೇಕು ನೀವು. ಏನೇವ್ವ ಯಾವ ಏನೇವ್ವ ಅಂತ ತಿಳ್ಕೊಂಡು ಇಷ್ಟು ಅನ್ಬೇಕಂತ. ಇಷ್ಟು ಅನ್ಕೊಂತ ಅನ್ಕೊಂತ ಹೋದ್ರಿ ಅಂತ ತಿಳ್ಕೊಂಡಂದ್ರ ನಿಮ್ಮ ಅತ್ತೆ ಏನ್ ಮಾಡ್ತಾಳ, ಸೊಂಟದಂತ ಚಾವಿ ಪಟಕ್ಕ ನಿಮ್ಮ ಕೈ ಕೊಡ್ತಾಳೆ, ಯವ್ವ ನಮ್ಮ ಮಗಳಂತೆ. ಆ ಹಂಗೂ ಇರ್ತೈತಿ. ಮಾತಿನ ಹದ ಬೇಕು, ಚೆನ್ನಾಗಿರ್ಬೇಕಂತ ತಿಳ್ಕೊಂಡು ಮಾತಿನ ಹದ ಬೇಕಲ್ಲ. ಆದ್ರೆ ಒಂದು ಮಾತು ಕೂಡ ಮಲ್ಲಮ್ಮನವ್ರು ಏನಂತ ತಿಳ್ಕೊಂಡ್ರೆ ಹತ್ತಿಯನ್ನಾದರೂ ಕೂಡ ಹಲ್ಲುಗಳಿಲಿಲ್ಲ, ನಗೆಣ್ಣರಿಗೂ ಕೂಡ ಹಲ್ಲುಗಳಿಲಿಲ್ಲ. ನನ್ನವರು ಅಂತ ತಿಳ್ಕೊಂಡು ಅಪ್ಪಿಕೊಳ್ಳುವಂಥ ಮಾತುಗಳಿದ್ವಲ್ಲ, ಅವು ಬಹಳಷ್ಟು ಒಳ್ಳೆಯ ಮಾತುಗಳು. ಇವತ್ತಿನ ಜಗತ್ತಿನೊಳಗೆ ಯಾರೂ ಕೂಡ ಅಪ್ಪಿಕೊಳ್ಳಲ್ಲ, ನೆನಪಿರಲಿ, ಯಾರೂ ಕೂಡ ಅಪ್ಪಿಕೊಳ್ಳಲ್ಲ. ಒಂದು ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆತ ಅಂತ ತಿಳ್ಕೊಂಡು ಅವರ ಬೇರೆ ನಾನಾ ಬೇರೆ ಅಂತ ತಿಳ್ಕೊಂಡು ಹಿಂಗೆ ಬರ್ತದ ಮನಸ್ಸಿನೊಳಗೆ ಏನೇನೋ ಬರ್ತದೆ, ವಿಚಾರಗಳು ಬರ್ತದ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡಂದ್ರ ಎಷ್ಟೆಲ್ಲ ಕೇಳ್ತಾನೆ ಮಲ್ಲಯ್ಯಂತನ, ನಿನಗೆ ಗೋ ಸೇವೆ ಮಾಡಕಚ್ಚಾರ, ಹರಕ್ ಬಟ್ಟಿ ಕೊಟ್ಟಾರ, ಹುಚ್ಚಿ ನೀ ಹೆಂಗ ಮಾತಾಡ್ತೀಯಲ್ಲ ಯಪ್ಪ, ಇದು ನಮ್ಮ ಅತ್ತಿ ಕೊಟ್ಟಿರ್ತಕ್ಕಂಥ ಪುಣ್ಯದ ಸೀರೆ ಐತೆ ಅಂತ, ನನಗೆ ಎಷ್ಟು ಚಲೋ ಸೀರೆ ಕೊಟ್ಟಳು, ಇದಕ್ಕಿನ ಎಂಥದ್ದು ಕೊಡ್ಬೇಕು, ಇದಕ್ಕಿನ ಎಂತಾದ ಸೀರೆ ಕೊಡ್ಬೇಕಪ್ಪ, ಇದು ಚಲೋ ಸೀರೆ ಕೊಟ್ಟಾಳ ನೋಡು, ನಿನಗೆ ಅದಕ್ಕೆ ಸೀರೆ ಕೊಟ್ಟಾರ, ಅವ್ರು ಚಲೋ ಚಲೋ ಪೀತಾಂಬರ ಸೀರೆ ಉಟ್ಕೊಂಡು ಅಡ್ಡಾಡಕತ್ತಾರ, ಹುಚ್ಚಿ ನಿನಗೇನು ಗೊತ್ತದ ಅಂತ ತಿಳ್ಕೊಂಡಂದ ಬಳಿಕಿಲ್ಲ.
ಬೇಕಾದ ಕೊಳ್ಳಿ ಕೂಡ ನಾನು ನನಗೆ ಒಳ್ಳೇದ ಕೊಟ್ಟಳ ಆಕೆ ಅಂತ ತಿಳ್ಕೊಂಡು ಭಾವಿಸಿಕೊಂಡು ಹೋಗ್ತಿದ್ದಲ್ಲ. ಹೋಗೋ ಮುಂದೆ ಬಹಳಷ್ಟು ಕೋಪಿಷ್ಟನಾದ ಬಳಿಕ ಅವಾಗ ಆ ತಾಯಿ ಅಂತಾಳ, ಈ ಕೋಪ ಇಳಿಬೇಕಾದ ತಿಳ್ಕೊಂಡಂದ್ರ ಶಿವ ಶಿವ ಮಲ್ಲಯ್ಯ ಒಂದಿಷ್ಟು ಪ್ರಸಾದ ಮಾಡಿ ಬಿಡಪ್ಪ, ಒಂದಿಷ್ಟು ಪ್ರಸಾದ ಮಾಡು. ಪ್ರಸಾದ ಮಾಡಿದ ಬಳಿಕ ಮತ್ತ ಮುಂದೆ ಮಾತಾಡೋಣ ಅಂತ ಅಂತ ತಿಳ್ಕೊಂಡಂದು ಪ್ರಸಾದ ಮಾಡಕತ್ತಿದ್ರಂತೆ ಶರಣರು. ಪ್ರಸಾದಕ್ಕ ಏನು ಕೊಟ್ಟು ಕಳಿಸಿದ್ರು ಅವ್ರು ಅಂತ ತಿಳ್ಕೊಂಡಂದ್ರ ಮಲ್ಲಮ್ಮಗೆ ಏನು ಕೊಟ್ಟಿದ್ರು ಶರಣರ? ಆ ಮಲ್ಲಮ್ಮ ತಾಯಿಯವರಿಗೆ ಅವರ ಅತ್ತಿ ಮತ್ತ ನೆಗಣ್ಣಿಯವರು ಬೈದಿರುವಂತ ಬೈಗಳ ಇಂತಿಂತ ಬೈಗಳನ್ನ ಬೈಲಿಲ್ಲ. ಅಕಸ್ಮಾತ್ ನಮ್ಮ ಮನೆ ಒಳಗ ನಿಮ್ಮ ಮನೆ ಒಳಗ ಸೊಸಿಯಾಗಿರ್ತಕ್ಕಂಥವಳು ಬೈದ್ರ ಅಂತ ತಿಳ್ಕೊಂಡಂದ್ರೆ ಒಂದು ದಿನ ನಮ್ಮ ಮನೆಯಾಗಿರಂಗಿಲ್ಲ. ಆ ಇವತ್ತಿನ ಪ್ರಪಂಚ ಹೇಳಕತ್ತೀನಿ. ಅವತ್ತಿನ ದಿನಮಾನದಲ್ಲಿ ಆತ ಎಷ್ಟೆಲ್ಲಗಳನ್ನ ಕಷ್ಟಗಳನ್ನ ಕೊಟ್ಟರು ಕೂಡ ಕಷ್ಟವನ್ನ ಸಹಿಸಿಕೊಳ್ಳುವಂತ ಶಕ್ತಿ ಇರ್ಬೇಕಲ್ಲ. ಆ ಸಹಿಸಿಕೊಂಡಿರ್ತಕ್ಕಂಥ ಶಕ್ತಿ, ತಾಳ್ಮೆ, ಸಹನೆ ಇರುವುದರಿಂದ ಇವತ್ತಿನ ನಾಡಿನ ಒಳಗ ಆ ತಾಯಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನವರು ಹಾಕಿ ಹೋದ್ರು ಶರಣರ. ಹೇಮರೆಡ್ಡಿ ಮಲ್ಲಮ್ಮನವರು ಸಹನೆ ತಾಳ್ಮೆ ಯಾರಲ್ಲಿ ಇರ್ತದ ಅವರು ಕೂಡ ಈ ಮುಂದೊಂದು ದಿನ ಸಹನೆ ಅಂತ ತಿಳ್ಕೊಂಡು ಶರಣರಾಗಿ ಹೋಗ್ತಾರ. ಯಾರು ಸಹನೆ ಇರ್ಲಿಲ್ಲ, ಯಾರು ತಾಳ್ಮೆ ಇರ್ಲಿಲ್ಲ, ಅವರೆಂದೂ ಕೂಡ ಶರಣರಾಗಕ್ ಸಾಧ್ಯನೇ ಇಲ್ಲ ಶರಣರ. ಅಂತ ಸಹನೆ ನಮ್ಮೊಳಗೆ ಬೇಕು. ಏನೇನು ದುಡುಕುದ ಬೇಕಾ ಬೇಕು, ಅದು ಬೆರ್ಲಿ ಇರ್ಲಿಲ್ಲ ಅಂತ ತಿಳ್ಕೊಂಡಂದ್ರೆ ಮನೆ ಒಳಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ತಿರ್ತೈತೆ, ಮನೆ ಇಬ್ಬಾಗ ಆಗ್ತಾವ, ಹೊಡೆದು ಹೋಗ್ತಾವ, ಛಿದ್ರ ಆಗ್ತಿರ್ತಾವ. ಮನಸ್ಸು ಶರಣರ ನೆನೆ ನೆನಪಿರ್ಲಿ, ಮನೆ ಕಟ್ಟುವುದು ಮುಖ್ಯವಲ್ಲ, ನಮ್ಮ ಮನೆ ಒಳಗಿರ್ತಕ್ಕಂಥ ಮನಸ್ಸುಗಳು ಕಟ್ಟುವುದು ಬಹಳ ಮುಖ್ಯದ. ನಮ್ಮ ಮನೆ ಒಳಗಿರ್ತಕ್ಕಂಥ ಮನಸ್ಸುಗಳನ್ನ ಒಗ್ಗೂಡಿಸುವುದು ಬಹಳ ಮುಖ್ಯದ. ಒಂದು ಮನಸ್ಸು ಏನಾದ್ರೂ ಹೆಚ್ಚು ಕಡಿಮೆ ಹಾಗೆ ಹೊರಗೆ ಹೋತಂತ ತಿಳ್ಕೊಂಡ್ರೆ ಉಳಿದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹೊರಗೆ ಹೋಗ್ಬೇಕಂತ ತಿಳ್ಕೊಂಡಂತಿರ್ತದ. ಆದ್ರೆ ಅವಿಭಕ್ತ ಕುಟುಂಬವನ್ನು ನೋಡುವುದು ಇವತ್ತಿನ ದಿನಮಾನದಲ್ಲಿ ಅಪರೂಪವಾಗಿ ನಿಂತುಕೊಂಡದ. ಹಾಗಾಗಿ ಮನೆ ಕಟ್ಟುವುದಲ್ಲ, ಹತ್ತತ್ತು ಅಂತಸ್ತು ಬಿಲ್ಡಿಂಗ್ ಅನ್ನ ಕಟ್ಟಬಹುದಿಲ್ಲ ಅಂತ ತಿಳ್ಕೊಳಲ್ಲ, ಮನೆ ಒಳಗಿರ್ತಕ್ಕಂಥ ಮನಸ್ಸು ಕಟ್ಟುವುದು ಬಹಳಷ್ಟು ಮುಖ್ಯವಾಗ್ಯದ. ಮನಸ್ಸು ಕಟ್ಟಬೇಕು. ಮನೆ ಒಳಗಿರ್ತಕ್ಕಂಥ ಮನೆ ಕಟ್ಟುವುದಕ್ಕಿಂತ ಮನಸ್ಸು ಕಟ್ಟಬೇಕು. ಮನಸ್ಸು ಕಟ್ಟಿದ್ರ ಆ ಮನೆ ಒಳಗ ಸದಾಕಾಲ ಶರಣರ ನೀವೇನ್ ಅನ್ಕೊಳಕತ್ತಿರಲ್ಲ, ಶ್ರೀಗಿರಿ ಮಲ್ಲಿಕಾರ್ಜುನ ಪರ್ವತದೊಳಗದಾನ ಅಂತ ತಿಳ್ಕೊಳಕತ್ತಿರಲ್ಲ. ಯಾರ ಮನೆ ಒಳಗ ಸದಾಕಾಲ ಮನಸ್ಸನ್ನ ಕಟ್ಟಿರ್ತಕ್ಕಂಥ ಮನಸ್ಸುಗಳದಾವಲ್ಲ, ಆ ಪರ್ವತ ಮಲ್ಲಯ್ಯ ಪರ್ವತದೊಳಗಿಲ್ಲ, ಅವ್ರ ಮನೆ ಒಳಗ ಸದಾಕಾಲ ಇರ್ತಾನೆ. ನೆನಪಲ್ಲಿರ್ಬೇಕು, ಅವ್ರ ಮನೆಯಾಗಿರ್ತಾನೆ. ಯಾರ ಮನಸ್ಸನ್ನು ಮನಸ್ಸನ್ನ ಕಟ್ಟಿರ್ತಾರೋ ಯಾರಿಗೂ ಕೂಡ ಒಂದು ಗೊಬ್ಬರ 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 ಅನನ್ಯವಾಗಿ ಇರ್ತೈತಿಲ್ಲ ಆ ಮನಿತನ. ಯಾವಾಗಲೂ ಸ್ವರ್ಗದಂತಿರುವಂತ ಮನಿತನ, ಸ್ವರ್ಗವಾಗಿ ಇರ್ತಕ್ಕಂಥ ಮನಿತನ. ಆ ಮನಿ ಒಳಗ ಯಾವಾಗಲೂ ಜಗಳ ಜೂಟ ಯಾವ ಯಾವುದು ಕೂಡ ಇರುವುದಿಲ್ಲ. ಒಬ್ರಿಗೊಬ್ರು ಅನನ್ಯವಾಗಿರ್ತಕ್ಕಂಥ ಸಂಬಂಧಗಳನ್ನ ಕೂಡಿರ್ತದೆ. ಆಗ ಮಲ್ಲಮ್ಮ ತಾಯಿಯವರು, ಯಪ್ಪಾ ಸ್ವಲ್ಪ ಊಟ ಮಾಡ್ಬಾ, ಉಣಸು ಉಂಟು ಕೊಡ ನನ್ನ ನೋಡಿ ಹೆಂಗ ಉಣಿಸ್ಬೇಕು. ಅವರು ಕೊಟ್ಟು ಕಳಿಸಿರ್ತಕ್ಕಂಥದ್ದು ಏನದ? ಅಲಸಿದ ಅಳಸಿರ್ತಕ್ಕಂಥ ಅನ್ನ ತಂಗುಳು ರೊಟ್ಟಿ ಕೊಟ್ಟು ಕಳಿಸ್ಯಾರವ.
ಅಳಸಿದ ಅನ್ನವನ್ನ ಕೊಟ್ಟಾರ, ತಂಗುಡು ರೊಟ್ಟಿಯನ್ನು ಕೊಟ್ಟಾರ. ಹಿಂಗ ಆ ತಾಯಿ ಏನಂತ ತಿಳ್ಕೊಂಡಂದ್ರ ಹರಕ್ ಕಂಬಳಿತ್ತು, ಒಂದು ಸಣ್ಣದ ಹರಕ್ ಚೀ ಕಂಬಳಿ ಕಂಬಳಿ ಮೇಲೆ ಕುಂದಿರ್ಸಿದ್ದು ಪಾದ ಪೂಜೆ ಮಾಡ್ಕೊಂಡ್ಲು. ಪಾದ ಪೂಜೆ ಮಾಡ್ಕೊಂಡು ತಾಯಿ ಶರಣರ ನೆನಪಿರ್ಲಿ, ಪಾದ ಪೂಜೆ ಮಾಡ್ಕೊಂಡಳ, ನಮಸ್ಕಾರ ಮಾಡಿ ಏನ ಅಳಸಿದ ಅಂಬಲಿ ಇತ್ತಲ್ಲ, ಅಳಸಿದ ಅನ್ನ ತಂಗುಡು ರೊಟ್ಟಿ ಇತ್ತಲ್ಲ, ಅದರ ಮೇಲೆ ಹಿಂಗ ಸಿಂಪಡಿಸ್ತಾಳ. ಸಿಂಪಡಿಸಿದ ಬಳಿಕ ಏನಂತ ತಿಳ್ಕೊಂಡಂದ್ರ ಏನ ಅಳಸಿದ ಅನ್ನ ತಂಗುಡು ರೊಟ್ಟಿ ಇತ್ತಲ್ಲ ಅಲ್ಲೆಲ್ಲವೂ ಕೂಡ ಮೃಷ್ಟಾನ್ನ ಭೋಜನವೇ ತಯಾರಾಗಿ ನಿಂತುಕೊಂಡಿತ್ತು. ಮೃಷ್ಟಾನ್ನ ಭೋಜನವಾಗಿತ್ತು. ಅವಾಗ ಆ ಎಡಿ ಮಾಡಿ ಯಪ್ಪ ತಗೋ ಯಪ್ಪ ತಗೋ ಅಂತ ತಿಳ್ಕೊಂಡು ಉಣಸಾಕತ್ತಿ ಉಣಿಸಿದ್ಲು ಉಣಿಸಿದ್ಲು. ಆ ಏನವಾ ನಿನಗೆ ಅಳಸಿದ ಅನ್ನ ಹಿಂಗ ಅಂತ ತಿಳ್ಕೊಂಡು ಅಂತಿದ್ದೆ, ಯಪ್ಪ ನೋಡಿದ ಮೃಷ್ಟಾನ್ನ ಭೋಜನ ಕೊಟ್ಟಾರಲ್ಲ ಅವರ ಕೊಟ್ಟು ಕಳಿಸ್ಯಾರಪ್ಪ ಅಂದ್ಲ. ನೋಡಿ ಹೆಂಗಿರ್ಬೇಕು. ಆ ನನಗೆ ಅಳಸಿದ ಅನ್ನ ಕೊಟ್ಟಾರ ಅಂತ ತಿಳ್ಕೊಂಡು ಒಂದು ಸ್ವಲ್ಪ ಆದ್ರೂ ತೋರಿಸಿ ಕೊಡಲಿಲ್ಲ ನನಗಯಪ್ಪ, ಅವ್ರು ಹುಣ್ಣದ ನನಗೆ ಕಳಿಸ್ಯಾರ ನೋಡಿಯಪ್ಪ, ಮೃಷ್ಟಾನ್ನ ಭೋಜನ ಕಳಿಸ್ಯಾರಪ್ಪ, ಊಟ ಮಾಡಿದನ ಅಂತ ತಿಳ್ಕೊಂಡಂತಾರೆ. ಹೆಂಗಿರ್ಬೇಕು? ಆ ಉಣಸಕತ್ತಿ ಉಣಿಸ್ಬೇಕು. ಶರಣರ ಉಣಸಕ ಕರಿತಿದ್ರು ಜಂಗಮರನ್ನ, ಉಣಸಕ ಕರಿತಿದ್ರಂತ. ಎಲ್ಲರೂ ಕರೆಯರು, ಯಾರನ್ನ? ಗರಗದ ಮಡಿವಾಳಪ್ಪನ ಕರಿತಿದ್ರಂತ. ಎಲ್ಲರೂ ಹಿಂಗೆ ಕರೆಯರು ಅಂತ. ಕರಿಬೇಕಾದ್ರೆ ಒಂದು ದಿನ ಏನಂತ ತಿಳ್ಕೊಂಡು ಒಂದು ಬಡ ಮುದುಕಿ, ಭಾಳ ಬಡವಿಷ್ಟ ಬಡಿ ಮುದುಕಿ. ಆ ಮುದುಕಿ ಏನ್ ಮಾಡಿತ್ತು ಅಂತ ತಿಳ್ಕೊಂಡಂದ್ರೆ ಅದು ಬಹಳ ಜಿಪ್ಪುನಿತ್ತು. ಅವ್ರ ಮನ್ಯಾಗ ಒಬ್ಬ ಮೊಮ್ಮಗ.